ಸಿನಿಮಾ ಹೆಂಗಿರುವ ಕೇಳಿ, ಅದ್ಭುತವಾಗಿ ಬಂದಿದೆ ಸಿನಿಮಾ. ನಾನು ಮೂರು ಜನರ ಹೆಸರು ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಪ್ರೀತಿಯ ನಿರ್ಮಾಪಕರಾದಂಥ ರಾಕ್ಲೈನ್ ಸರ್ ನನಗೊಂದು ಈ ಪಾತ್ರ ಕೊಟ್ಟಿದ್ದಕ್ಕೆ, ಅವ್ರು ಹಲವಾರು ಚಿತ್ರಗಳ ನಿರ್ಮಾಣ ಮಾಡಿದ್ದಾರೆ, ನನಗೊಂದು ಎರಡು ಮೂರು ಸಿನಿಮಾದಲ್ಲಿ ಕೆಲಸ ಕೊಟ್ಟಿದ್ದಾರೆ. Sir, thank you very much sir. ಇನ್ನು ನಮ್ಮ ನಿಮ್ಮೆಲ್ಲರ Darshan sir ಅವ್ರ ಜೊತೆ ಕೆಲಸ ಮಾಡೋಕೆ ಅವಕಾಶ ಸಿಕ್ಕಿದೆ, ಸಿಗ್ತಾನೆ ಇರುತ್ತೆ ಅಂತ ಭಾವಿಸ್ತೀನಿ. ಹಲವಾರು ಚಿತ್ರಗಳಲ್ಲಿ ಅವ್ರ ಜೊತೆ ಅಭಿನಯಿಸಿದ್ದೀನಿ, ವಿಲನ್ ಮಾಡಿದ್ದೀನಿ, ಇನ್ಸ್ಪೆಕ್ಟರ್ ಮಾಡಿದ್ದೀನಿ. ಇದೇ ಮಂಡ್ಯ ಅಂತ ಒಂದು ಸಿನಿಮಾದಲ್ಲಿ ವಿಲನ್ ಮಾಡಿದ್ರೆ ನೀವೆಲ್ಲ ನೋಡಿದ್ರಿ, ಆಶೀರ್ವಾದ ಮಾಡಿದ್ದೀರಾ. ಅವ್ರ ಜೊತೆ ಕೆಲಸ ಮಾಡಿದ್ರೆ ಒಂದು ಖುಷಿ, ಅದು ನನ್ನ ಪುಣ್ಯ. ಅವ್ರ ಜೊತೆ ಇಷ್ಟು ಸಿನಿಮಾ ನಾನು ಮಾಡಿದ್ದೀನಿ. Thank you Darshan sir. ನನ್ನ ಉಸಿರಿರೋವರೆಗೂ ನಿಮ್ ಜೊತೆ ಕೆಲಸ ಮಾಡಕ್ಕೆ ಇಷ್ಟಪಡ್ತೀನಿ ಸರ್. ನಿಮ್ಮ ಆಶೀರ್ವಾದ ನನಗೆ ಇರ್ಬೇಕು sir. Thank you sir, thank you very much sir. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ, ಹೇಳ್ತಾ ಇದ್ರೆ ಹೇಳ್ತಾ ಹೋಗ್ತಾನೆ ಇರುತ್ತೆ. ಯಾಕಂದ್ರೆ ಕಲಾವಿದರನ್ನ ಅಷ್ಟು ಪ್ರೀತಿಸ್ತಾರೆ. ಅವ್ರ ಸಿಂಪ್ಲಿಸಿಟಿ, ಅವ್ರ ಸ್ನೇಹ, ಅದನ್ನ ಈ ಜನತೆ ಗೊತ್ತಿದೆ. ಎಷ್ಟು ಸಿಂಪ್ಲಿಸಿಟಿ ನೋಡಿ ಎಲ್ಲ ಕೂತಿದ್ದಾರೆ ಜನರ ಮಧ್ಯ. ಅದೇ ಅವ್ರನ್ನ ಇಲ್ಲಿವರೆಗೂ ಕರ್ಕೊಂಡ್ಬಂದು ನಿಮ್ಮೆಲ್ಲ ಪ್ರೀತಿಯಿಂದ. ಇನ್ನು ನಮ್ಮ ಡೈರೆಕ್ಟರ್ ಆದಂತ ತರುಣ್ ಸಿಂಗ್ ಸರ್ ಅವರು ನನ್ನ ಸ್ನೇಹಿತ ಕೂಡ, ವೆಲ್ವಿಷರ್ ಕೂಡ. ಅವ್ರ ಜೊತೆ ಇನ್ನೊಂದೆರಡು ಸಿನಿಮಾ ಮಾಡಿದ್ದೆ. ಅವ್ರ ಜೊತೆ ಎರಡು ಸಿನಿಮಾ ಮಾಡಿದ್ದೆ ನಾನು, ಚೌಕ ಮತ್ತೆ ರಾಬರ್ಟ್ ರಾಬರ್ಟ್ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದೆ. ಬಟ್ ಈ ಸಿನಿಮಾದಲ್ಲಿ ಒಂದು ವಿಭಿನ್ನ ಗೆಟಪಲ್ಲಿ ಒಂದು ವಿಲನ್ ಕಾಣಿಸ್ಕೊತಾ ಇದ್ದೀನಿ. ನೀವೆಲ್ಲ ಟ್ರೈಲರ್ ಅಲ್ಲಿ ನೋಡಿದಿರ. ಅದು ನಾನ್ ಮಾಡಿಲ್ಲ, ನಮ್ಮ ಡೈರೆಕ್ಟರ್ ಮಾಡ್ಸಿದ್ದಾರೆ. ಈ ನನ್ನ ಜೊತೆಯಲ್ಲಿ ಒಂದು 28 ವರ್ಷದಲ್ಲಿ ಯಾವತ್ತೂ ನಾನು ಗಡ್ಡ ಬಿಡದೆ ಅಥವಾ ಗೆಟಪ್ ಚೇಂಜ್ ಮಾಡಿರಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ಮಾಡಿದೀನಿ. ನೀವೆಲ್ಲ ನೋಡಿ ಹಾರೈಸ್ತೀರ ಅಂತ ಅನ್ಕೊಂತೀನಿ. ದರ್ಶನ್ ಸರ್, ನೀವು ಬಹಳ ಬಹಳ ವಿಭಿನ್ನ ಪಾತ್ರಗಳನ್ನು ನೀವು ನೋಡಿದ್ರಿ. ಬಟ್ ಈ ಸಿನಿಮಾ ನೀವು ಡಿಫ್ರೆಂಟ್ ಆಗಿ ನೋಡ್ತೀರಾ, ಅವ್ರನ್ನ ಇನ್ನ ಬೇರೆ ಲೆವೆಲ್ ನೋಡ್ತೀರಾ. ಸಂಗೊಳ್ಳಿ ರಾಯಣ್ಣ ಅಂದ್ರೆ ನೀವು ಕಾಣಿಸೋದು ದರ್ಶನ್ ಸರ್ ಅಲ್ವಾ? ಕುರುಕ್ಷೇತ್ರ ಕಾಣಿಸೋದು ದುರ್ಯೋಧನ ದರ್ಶನ್ ಸರ್. ಹಾಗೆ ಈ ಕಾಟೇರಲ್ಲಿ ರೈತ ಅಂತ ನಿಮ್ಗೆ ಕಾಣಿಸೋದು ದರ್ಶನ್ ಸರ್. ನೀವು ಸಿನಿಮಾ ನೋಡಿ ಆಚೆ ಬಂದ್ರೆ ನಾವು ಹೇಗೆ ಸೈನಿಕರಿಗೆ ಬಂದ ತಕ್ಷಣ ಎದ್ದು ಸಲ್ಟ್ ಹೊಡಿತೀವೋ, ಅದೇ ತರ ಒಬ್ಬ ರೈತ ನೋಡಿದ್ರೆ ನೀವು ನಿಂತು ಸಲ್ಟ್ ಹೊಡಿತೀರ. ಅಂತ ಅದ್ಭುತವಾದ ಸಿನಿಮಾ ಇದು. ದಯವಿಟ್ಟು ಈ ಸಿನಿಮಾನ ಗೆಲ್ಲಿಸ್ಬೇಕು. ನೀವೆಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
Thank you, thank you very much. Yes.